ತೀರ್ಮಾನ 11,000 ಹೇಳಿದ್ರು, 4,500 ಹೋಯ್ತು ಅಷ್ಟೇ. ಆಮೇಲೆ ಗೋಡಂಬಿ, ಇವರು ಮುಖ್ಯಮಂತ್ರಿ ಇದ್ದಾಗ ಆಲ್ ಪಾರ್ಟಿ ಮೀಟಿಂಗ್ ಕರೆದಿದ್ರಲ್ಲ, ಇವ್ರು ಏನೇನು ಕೊಟ್ಟಿದ್ರೋ ಗೊತ್ತಿಲ್ಲ ನನಗೆ. ಬೇರೆ ಏನಾರ ಕೊಟ್ಟಿದ್ರೆ ಆ ಮೆನು ಇದ್ರೆ ನಾವು ಸಹ ಅದನ್ನು ಕೊಡ್ತೀವಿ. ಯಾಕೆಂದ್ರೆ ಅದೇನು ಪ್ರಜಾಪ್ರಭುತ್ವದಲ್ಲಿ ಅವ್ರು ಕೊಟ್ಟದ್ದು ನಾವು ಮಾಡಬಾರ್ದು ಅಂತೇನಿಲ್ಲ. ಬಹುಶಃ ನಾನು ಹೇಳೋದು ಚೆನ್ನಾಗಿರಲ್ಲ. ನಾವು ಗೋಡಂಬಿ ದ್ರಾಕ್ಷಿ ಕೊಟ್ಟಿರಲಿಲ್ಲ ಈ ಸಲ, ಕಾಫಿ ಅಷ್ಟೇ ಕೊಟ್ಟಿದ್ದು. ಇವ್ರೇನಾರ ಬೇರೆ ಇದನ್ನ ಕೊಟ್ರೆ ನೀವು ಯಾರು ಅವ್ರ ಹತ್ರ ಚೆನ್ನಾಗಿದ್ರೆ, ನನ್ನ ಜೊತೆ ಚೆನ್ನಾಗಿದ್ದಂಗೆ ಅವ್ರ ಜೊತೆಲೂ ಯಾರಾದ್ರೂ ಚೆನ್ನಾಗಿರ್ತೀರಲ್ಲ, ತಿಳ್ಕೊಂಬಂದು ನನ್ಗೆ ಹೇಳಿದ್ರೆ ಬಹುಶಃ ಮುಂದಿನ ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಅದೇ ಮೆನುನ ನಾನು ಸಹ ನಮ್ಮ ಮುಖ್ಯಮಂತ್ರಿಗೆ ಹೇಳಿ, ನೀರಾವರಿ ಮಂತ್ರಿಗೆ ಹೇಳಿ ಕಳಿಸ್ತೀನಿ. ಮತ್ತು ನಾವು ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ನಿಮ್ಮನ್ನೆಲ್ಲ ಕರೆದು ಕೇಳಬೇಕು ಅಂದ್ರೆ, ರೀ ಮಾತಾಡಿದ್ರೆ ನನಗೇನು ಮಾತಾಡದೇ ಇಲ್ಲ. ನಾನು 94 99 ಈ ಜಿಲ್ಲೆ ಜನರ ಮೇಲೆ ವಿಶ್ವಾಸ ಇಟ್ಟು, ಈ ತಾಲೂಕಿನ ಜನರ ಮೇಲೆ ವಿಶ್ವಾಸ ಇಟ್ಟು ಅವತ್ತಿನ ರಾಜಕಾರಣನ ಸಂಪೂರ್ಣವಾಗಿ ಜಿಲ್ಲೆಯಲ್ಲಿ 10 ಜನ MLAಗಳನ್ನ ನನ್ನ ವಿರುದ್ಧ ಇದ್ದಾಗಲೂ ರಾಜಕಾರಣ ಮಾಡಿದ್ದೀನಿ. ನನಗೇನು ಮಾತಾಡಕ್ ಬರ್ದೇ ಇಲ್ಲ. ರೋಡಲ್ಲೆಲ್ಲ ರೋಡಿಸಮ್ ಇಲ್ಲೆಲ್ಲ ಇಬ್ರು ಕೂತವ್ರು ನೋಡಿ, ಇಬ್ರು ನನ್ನ ವಿರುದ್ಧ ಇದ್ರು. ರೋಡಲ್ಲಿ ಮಚ್ಚು ಕೊಡ್ಲಿ ನಿಂತ್ಕೊಂಡಿದ್ದಾಗ್ಲೂ ರಾಜಕಾರಣ ಮಾಡಿದ್ವಿ ನೋಡಿ, ಎಡಗಡೆ ಬಲಗಡೆ ಎಲ್ಲ. ಗೊತ್ತಾಯ್ತಾ? ನಮ್ಮ ಜನ ಅಂತ ಕಾಲದಲ್ಲೇ ನಮ್ಮನ್ನ ಬೆಳೆಸಿ ರಕ್ಷಣೆ ಮಾಡ್ಕೊಂಡ್ ಬಂದಿರೋರು. ಬಟ್ ಆದ್ರೆ ಸ್ವಲ್ಪ ತೂಕವಾಗಿ ಮಾತಾಡ್ಬೇಕು ಅಂತೇಳಿ ನಾನು ಸಂಸ್ಕಾರ ಇದ್ದು ಮಾತಾಡ್ತೀನಿ ಅಷ್ಟೇ. ಮಾತಾಡಕ್ಕೇನು ಬರ್ದೇ ಇಲ್ಲ. ಅಂಥವ್ರಿಗೆ ಬೇಕಾದ್ರೂ ಉತ್ತರ ಕೊಡಕ್ಕೆ ನಮ್ಮ ಜನ, ಮಂಡ್ಯ ಜಿಲ್ಲೆ ರೈತರು ಶಕ್ತಿ ಕೊಟ್ಟವ್ರೆ. ಚುನಾವಣೆ ಫಲಿತಾಂಶ ಬೇರೆ, ಅದ್ರ ವೈಯಕ್ತಿಕವಾಗಿ ನನಗೆ ಶಕ್ತಿ ತುಂಬಿದ ಅಂತ ಜನಕ್ಕೆ ನನಗೆ ಗೊತ್ತಿದೆ ಮಾತಾಡೋದು. ಬಟ್ ಅನಾವಶ್ಯಕವಾಗಿ ಆಲ್ ಪಾರ್ಟಿ ಮೀಟಿಂಗ್ಗೆ ಒಬ್ಬ ಸಂಸದರಾಗಿ, ಕೇಂದ್ರ ಮಂತ್ರಿ ಸೆಕೆಂಡ್ ಮಂತ್ರಿ, ನಾನು ಮಾತಾಡಕ್ ಹೋಗಲ್ಲ, ಮಂತ್ರಿ ಜವಾಬ್ದಾರಿ ಮಂತ್ರಿ ಕೆಲಸ ಮಾಡಿ. ಸಂಸದರು ಲಘುವಾಗಿ ಮಾತಾಡೋದನ್ನ ನಿಲ್ಲಿಸ್ಬೇಕು. ಅವನ ಯಾರೋ ಒಂದಷ್ಟು ಜನ ಅವರಲ್ಲ ಅವ್ರ ಜೊತೆಲಿ, ಅಪ್ಪನ ಜೊತೆಲಿ, ಅವರು ಅವನ್ನ ಓಲೈಸ್ಕೊಳ್ಳೋಕ್ಕೋಸ್ಕರ ಏನೇನೋ ಮಾತಾಡಕ್ ಹೋಗ್ತಾರಲ್ಲ, ಅವ್ರಿಗೆ ಮೊದಲು ಬಾಯಿಗೆ ಬೀಗ ಹಾಕ್ಬೇಕು. ಈ ಸಂಸದರಿಗೆ ಏನಾರ ಒಂದ್ ಸ್ವಲ್ಪ ಈ ಜಿಲ್ಲೆನಲ್ಲಿ ಈ ಥರದ್ದೆಲ್ಲ ಡ್ಯಾಮೇಜ್ ಆಗ್ಬೇಕು ಅಂದ್ರೆ ಅವ್ರ ಕಡೆ ಕಾರಣ.
ಸರ್, ಹಾಗಾದ್ರೆ ಈ ಸಂಘರ್ಷದ ರಾಜಕಾರಣಕ್ಕೆ ಯಾವ ರೀತಿ ಮುಖ್ಯ?
ಒಂದ್ ನಿಮಿಷ ಹೇಳ್ತೀನಿ, ಹೇಳ್ಬಿಡ್ತೀನಿ ನೀವು. ಈಗ ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಕಳೆದ ಬಹಳ ವರ್ಷಗಳಿಂದ ಈ ನ್ಯಾಷನಲ್ ಇಶ್ಯೂ, ಸ್ಟೇಟ್ ಇಶ್ಯೂ, ನೆಲ, ಜಲ, ಭಾಷೆ ಬಂದಾಗ ಮಾಡ್ಕೊಂಬಂದಿರ್ತಕ್ಕಂಥ ಪದ್ಧತಿ. ಅಂದ್ರೆ ಹಿಂದೆ ಇವ್ರು ಮಾಡಿದಾಗ ಏನರ್ಥ? ಇವ್ರು ಮಾಡಿದಾಗೆಲ್ಲ ತೀರ್ಮಾನ ತಗೊಂಡ್ಬಿಟ್ಟಿದ್ರ? ಇಲ್ಲ ಆಲ್ ಪಾರ್ಟಿಯವ್ರು ಹೇಳಿದ ಸರಿನೇ ಇವ್ರು ಕೇಳ್ಬಿಟ್ಟಿದ್ರ?
ಅಂಥವರು ಒಂದು ಕನಿಷ್ಠ ಸಂಸದರಾಗಿ, ಜಿಲ್ಲೆ ಸಂಸದರಾಗಿ ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಮಾಡಲ್ಲ ಅಂದ್ರೆ ಈ ಜಿಲ್ಲೆಯ ರೈತರಿಗೆ, ಸಾರ್ವಜನಿಕರಿಗೆ, ಮತದಾರರಿಗೆ ಏನ್ರಿ ಗೌರವ ಕೊಟ್ಟರು ಇವರು? ಏನು ಅದಕ್ಕೆ ಉತ್ತರ ಒಂದು ನಿಮಿಷ ಬಂದು ನೀನು ಕೇಳಿ ಉತ್ತರ ಕೊಡ್ತೀನಿ. ಒಂದು ಅರ್ಧ ಗಂಟೆ ಲೇಟ್ ಆಗ್ಬೋದು ಅಷ್ಟೇ, ನನಗೆ ತೊಂದರೆ ಆಗ್ತದೆ, ಆದರೂ ಪರವಾಗಿಲ್ಲ ಕೊಡ್ತೀನಿ, ನಾನು ಹೋಗಲ್ಲ ಹಂಗೆ. ಸೊ ಈ ಜಿಲ್ಲೆ ಮತದಾರರಿಗೆ, ಸಾರ್ವಜನಿಕರಿಗೆ ಏನು ಕೊಟ್ಟಿರೋದು ಗೌರವ ಇವರು? ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಅಟೆಂಡ್ ಮಾಡಲ್ಲ, ಇಲ್ಲಿ ಬಾಟ್ ಊಟಕ್ಕೆ ಅವರೇ ಅಭಿನಂದನೆ ಸಮಾರಂಭಕ್ಕೆ ಉಳ್ಕೋತಾರೆ, ಆಲ್ ಪಾರ್ಟಿ ಮೀಟಿಂಗ್ ಹೋಗಲ್ಲ ಅಂದರೆ ಏನಿದು? ಇವರು ಕೊಟ್ಟಿರೋ ಗೌರವ ಏನು? ಇವ್ರು ಕೊಟ್ಟಂಥ ಮತಕ್ಕೆ ಇವರು ಈ ರಾಜ್ಯದ, ಈ ಜಿಲ್ಲೆ ಜನಕ್ಕೆ ಗೌರವ ನಡ್ಕೊಂಡಿದಾರ? ಅದಕ್ಕೆ ಫಸ್ಟ್ ಉತ್ತರ ಹೇಳ್ಬೇಕಲ್ಲ ಅವರು. ನಾನು ಅದಕ್ಕೆ ಹೋಗಲ್ಲ, ಇದಕ್ಕೆ ಹೋಗಲ್ಲ ಅಂದ್ರೆ ಇವ್ರು ಮುಖ್ಯಮಂತ್ರಿ ಆದಾಗ ಏನು ಮಾಡ್ತಿದ್ರು ಆಡಳಿತವನ್ನು?
ಸರ್, ನಮ್ಮ ಮೇಲೆ ನಿರೀಕ್ಷೆನೇ ಇಲ್ಲ ಅವ್ರಿಗೆ ಅಂತ ಹೇಳ್ತಾ ಇದಾರೆ ಸರ್.
ಯಾಕೆ ನಾವ್ಯಾಕೆ ನಿರೀಕ್ಷೆ ಇಡ್ಬೇಕು? ಜನ ನಿರೀಕ್ಷೆ ಇಟ್ಟವ್ರಲ್ರಿ.
ಜನತಾ ದರ್ಶನಕ್ಕೆ ಅಧಿಕಾರಿಗಳು ಕಳ್ಸಲ್ಲ, ನಮ್ಮ ಮೇಲೆ ನಿರೀಕ್ಷೆನೇ ಇಲ್ಲ, ಏನಕ್ಕೆ ಹೋಗ್ಲಿ ಸಭೆಗೆ ಅಂತ ಅವ್ರು.
ರೇ ಜನತಾ ದರ್ಶನ, ನಾನು ಹೇಳ್ತಾ ಇರೋದು ಕೇಳು ಬ್ರದರ್, ಜನತಾ ದರ್ಶನ is separate, ಅವ್ರ ಮಂತ್ರಿಗಿರಿ ಸಪರೇಟ್. ಸಂಸದರಾಗಿ ಏನು ಅವ್ರ ಜವಾಬ್ದಾರಿ?
ನನ್ನ ಮಾತೇನು ನಡೆಯಲ್ಲ ಅಂತಾರೆ ಸರ್.
ಒಂದ್ ನಿಮಿಷ, ಸಂಸದರಾಗಿ ಹಂಗಂದ್ರೆ ನಾಳೆ ಪಾರ್ಲಿಮೆಂಟ್ಗೆ ಹೋಗಿ ನಿಲ್ಲಿಸ್ತಾರ? ಇವರು ಮಾದೇಗೌಡರು ರಾಜೀನಾಮೆ ಕೊಟ್ಟಿದ್ರು, ನನ್ನ ಮಾತು ಕೇಳಲಿಲ್ಲ ನೀರು ಬಿಟ್ರು ಅಂತ ಹೇಳಿ. ಅಂಬರೀಷ್ ನನ್ನ ಮಾತು ಕೇಳಲಿಲ್ಲ ಅಂತ ರಾಜೀನಾಮೆ ಕೊಡ್ತಾರೆ ಅವರು? ಫೈಟ್ ಮಾಡಬೇಕು, ಇಲ್ಲ ಅವ್ರ ದಾರಿ ಇವ್ರು ಹಿಡಿತಾರ.
ಅಂದ್ರೆ ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಇರುವಂತವ್ರು ನನ್ನ ಮಾತು ಕೇಳಕ್ ರೆಡಿ ಇಲ್ಲ, ಏನಾದ್ರು
ನೀವು ಇನ್ನೊಂದು ಮಾತು ಹೇಳ್ತಾರೆ
ಏ ಇದು ರಾಜ್ಯ ಸರ್ಕಾರದಲ್ಲ, ರಾಜ್ಯ ಸರ್ಕಾರದಲ್ಲಿ ಮಾಡುವಂತ ತೀರ್ಮಾನ ಅಲ್ಲ.
ತೀರ್ಮಾನ ತೆಗೆದುಕೊಂಡ್ರೆ ಅಂತ ಹೇಳ್ತಾ ಇರೋದು.
ಕೇಂದ್ರ ಸರ್ಕಾರದ ಮುಂದೆ ನಾವು ಇದನ್ನ, ಈ ವಿಚಾರವನ್ನ ಮಂಡಿಸ್ತಕ್ಕಂಥದ್ದು. ಆಲ್ ಪಾರ್ಟಿ ಮೀಟಿಂಗ್ ನಲ್ಲಿ ಇವರು ಸಲಹೆ ಕೊಡ್ತಕ್ಕಂಥದ್ದು ಅಷ್ಟೇ.
ಅದೇ ಆ ಸಲಹೆ ಸ್ವೀಕರಿಸಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಇವ್ರು ತೀರ್ಮಾನ ಕೇಳು, ನೀನ್ ಏನೋ ಮಾತಾಡಿದ್ರೆ ಏನೋ ಹೇಳಿಲ್ಲ.
ಅಲ್ಲ, ಅವ್ರು ಹೇಳ್ತಾರೆ ಸರ್, ನಾವಲ್ಲ.
ರೀ, ಯಾವಾಗ ಇವ್ರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಸಲಹೆ ಕೇಳಿದ್ರೇನ್ರಿ? ಮೀಟಿಂಗ್ ನಲ್ಲಿ ಮಾಡಿದ ತಕ್ಷಣ ಸಲಹೆ ಕೇಳ್ತಾರೆ ಅಂತಲ್ಲ. ಈಗ ಅಸೆಂಬ್ಲಿ ಇದೆ, 224 ಜನ ಇರ್ತೀವಿ, ಸರ್ಕಾರ ಇದೆ, ಅಪೋಸಿಷನ್ ಇದೆ. ನನಗೆ ಸರ್ಕಾರದವರು ನಮ್ಮ ಮಾತು ಕೇಳಲ್ಲ ಅಂದ್ರೆ ಹಂಗ ಅಪೋಸಿಷನ್ ಅವ್ರು ಅಸೆಂಬ್ಲಿಗೆ ಬರೋದ್ ಬೇಡ ಅಂತ ನಿಲ್ಲಕ್ಕ. ಈಗ ಪಾರ್ಲಿಮೆಂಟ್ ಅಲ್ಲಿ ರಾಹುಲ್ ಗಾಂಧಿ ಅವರು ಹೋರಾಟ ಮಾಡ್ತಾವ್ರೆ, ಮೋದಿ ಅವರು ಅವ್ರು ರಾಹುಲ್ ಗಾಂಧಿ ಅವ್ರು ಹೇಳಿದ್ ಕೇಳಲ್ಲ ಅಂತ ಹೇಳ್ಬಿಟ್ಟು ಪಾರ್ಲಿಮೆಂಟ್ಗೆ ಹೋಗೋದ್ ಬಿಟ್ಬಿಡೋದು ಅಂತ
ಸರ್, ನೀವು ಇನ್ನೊಂದು ಮಾತು ಹೇಳಿದ್ರಿ.
ನಿಮ್ಗೆ ಅರ್ಥ ಆಗಲ್ಲ ಅಂತ ಕಾಣುತ್ತಲ್ಲ? ನಿಮ್ಗೆ ಅರ್ಥ ಆಗಲ್ಲ? ಪಾರ್ಲಿಮೆಂಟ್ ಇರೋದು, ವಿಧಾನಸಭೆ ಇರೋದು, ವಿಧಾನ ಪರಿಷತ್ ಇರೋದು, ರಾಜ್ಯಸಭೆ ಇರೋದು, ಅದಕ್ಕಿಂತ ಇನ್ನೊಂದು ಸ್ಥಾನ ಇಲ್ಲ. ಯಾರು ಕೇಳ್ತಾರೋ ಬಿಡ್ತಾರೋ, ಸರ್ಕಾರ ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಅಲ್ಲಿ ಸಮಗ್ರವಾಗಿ ತಮ್ಮ ರೈತರ ಸಮಸ್ಯೆಯನ್ನ, ರಾಜ್ಯ ಸಮಸ್ಯೆಯನ್ನ ಚರ್ಚೆ ಮಾಡ್ಲಿಕ್ಕೋಸ್ಕರ ಇರೋದು. ಇವ್ರು ಮುಖ್ಯಮಂತ್ರಿ ಇದ್ದಾಗ ಎಲ್ಲಾರ ಮಾತು ಕೇಳಿದ್ರ?
ಆಲ್ ಪಾರ್ಟಿ ಮೀಟಿಂಗ್ ಕರಿತಿದ್ರಲ್ಲ, ಅವಾಗ ಏನೇನು ತೀರ್ಮಾನ ಆಗಿತ್ತು ಕರೆಸಿ ನೋಡಿ ಅಲ್ಲ. ನಾವು ಹೇಳೋದನ್ನ ಒಂದ್ ಸ್ವಲ್ಪ ದಯಮಾಡಿ ಕೇಳಿ. ಸೊ ನೀವು ಅವ್ರಿಗೆ ಉತ್ತರ ಮರು ಪ್ರಶ್ನೆ ಹಾಕದೇ ಇದ್ದರೆ ಇದಕ್ಕೆ ಉತ್ತರ ಸಿಗಲ್ಲ. ಒಂದು, ನಾವೇನು ಅವರನ್ನ ವಿಳ್ಯದೆಲೆ ಕೊಟ್ಟು ನಾವು ಕರೆಯಲ್ಲ, ಎಲ್ಲರನ್ನೂ ಕರೆದಾಗ ಅವ್ರನ್ನೂ ಕರಿತೀವಿ, ಬರೋದು ಬಿಡೋದು ಅವ್ರು ಬಿಟ್ಟದ್ದು. ಆದ್ರೆ ಅವರು ಈ ಜಿಲ್ಲೆಯ ಮತದಾರರಿಗೆ, ಪಾರ್ಲಿಮೆಂಟ್ ಕ್ಷೇತ್ರದ ಜನರಿಗೆ ಅಗೌರವವಾಗಿ ನಡ್ಕೊಂಡಿದ್ದಾರೆ ಅನ್ನೋದನ್ನ ನಾನು ಸ್ಪಷ್ಟಪಡಿಸ್ತೀನಿ ಅಷ್ಟೇ. ಅವರು ಬರಲೇಬೇಕು, ಅವ್ರು ಯಾಕೆ ಬರಲಿಲ್ಲ ಅಂತ ಕೇಳೋದಕ್ಕೆ ನನಗೇನು ಅವಶ್ಯಕತೆ ಇಲ್ಲ, ಗೊತ್ತಾಯ್ತಾ? ಯಾರು ಬಂದ್ರು ನಡೀತದೆ, ಯಾರು ಬರದೇ ನಡೀತದೆ. ರಾಜ್ಯದಲ್ಲಿ ನಮ್ಮ ಸರ್ಕಾರ ರೈತರ ಪರವಾಗಿರುತ್ತೆ, ಕೆಲಸ ತೀರ್ಮಾನ ತಗೊಳುತ್ತೆ. ಈಗ ಬರಗಾಲಕ್ಕೆ ದುಡ್ಡೇ ಕೊಡ್ಲಿಲ್ಲ, ಬಿಡುಗಡೆ ಮಾಡಲಿಲ್ಲ ಪರಿಹಾರವನ್ನ. ಸುಪ್ರೀಂ ಕೋರ್ಟ್ಗೆ ಹೋಗಿ 3,454 ಕೋಟಿ ತಂದು ಹಂಚಿದೀವಿ ನಾವು. ನಮಗೆ ಸಂವಿಧಾನದಲ್ಲಿ ಶಕ್ತಿ ಇದೆ, ಪ್ರಜಾಪ್ರಭುತ್ವದಲ್ಲಿ ವ್ಯವಸ್ಥೆಯಲ್ಲಿ ನಾವು ಫೈಟ್ ಮಾಡಕ್ಕೆ ತಯಾರಿದ್ದೀವಿ. ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ಏನಿದೆ, ಸಿದ್ದರಾಮಯ್ಯ, DK Shivakumar, ನಾವು ಕೇಂದ್ರ ಸರ್ಕಾರ ವಿರುದ್ಧನೂ ಫೈಟ್ ಮಾಡ್ತೀವಿ, ಅವಶ್ಯಕತೆ ಇದ್ದರೆ ಕೋರ್ಟ್ ಮುಂದೆನೂ ಸಮರ್ಥವಾಗಿ ವಾದ ಮಾಡ್ತೀವಿ. ಸೊ ನಮ್ಮ ರೈತರ ಪರವಾಗಿ ಕಷ್ಟ ಕಾಲದಲ್ಲಿ ನಾವು ಗಟ್ಟಿಯಾಗಿ ನಿಲ್ತೀವಿ. ಅದಕ್ಕೇನು ನಾನು ಇವ್ರು ಯಾರ ಬರಲಿಲ್ಲ ಹೋಗ್ಲಿಲ್ಲ ಅನ್ನೋ ಅವಶ್ಯಕತೆ ಇಲ್ಲ. ಆದರೆ ಒಂದು ಡೆಮಾಕ್ರಸಿ ಸಿಸ್ಟಮ್ನಲ್ಲಿ ಆಲ್ ಪಾರ್ಟಿ ಮೀಟಿಂಗ್ಗೆ ಹೋಗದೆ ಇರ್ತಕ್ಕಂಥ ಇತಿಹಾಸ ದುರಂತ. ಒಬ್ಬ ಸಂಸದರಾಗಿ 2,80,000 ವೋಟ್ ಹೆಚ್ಚು ತಗೊಂಡು ಫಸ್ಟ್ ಟೈಮು ಇಂಥ ಕಾವೇರಿ ಇಶ್ಯೂನ ನಾನೇ ಜವಾಬ್ದಾರಿ ತಗೋತೀನಿ ಅಂತೇಳಿ ಆಬ್ಸೆಂಟ್ ಆಗಿರೋದು ಇದೊಂದು ಅತ್ಯಂತ ಅಗೌರವವನ್ನ ಈ ಜಿಲ್ಲೆಯ ಮತದಾರರಿಗೆ ತೋರಿಸಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದ್ ನಿಮಿಷ ಹೇಳ್ಬಿಡ್ತೀನಿ. ಅದಾದ್ಮೇಲೆ ಯಜಮಾನರು ಈ ತರದ ಭಾಷೆಯನ್ನು ಉಪಯೋಗಿಸಿದಾರಲ್ಲ, ಅದು ಇನ್ನೊಂದು ರೀತಿಯ ಅಗೌರವ. ಈ ಭಾಷೆಯನ್ನು ಗೋಡಂಬಿ ಕೊಡಕ್ ಹೋಗ, ಕಾಫಿ ಕುಡಿಯಕ್ಕೆ ಹೋಗಾಗ ಇದೆಲ್ಲ ಬಿಟ್ಟು ಸೊ ಯಾವ ರೀತಿ ಇವರ ಒಂದು ಸಂಸ್ಕಾರ ಮಾತಾಡ್ತಾರೆ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದು ಒಂದ್ ಕಡೆ. ಇದಾದ ಮೇಲೆ ಅವ್ರು ಹೇಳ್ತಾರೆ 1.5 ತಿಂಗಳಿಗೆ ನಾನು ಮಾಡ್ಬಿಡಕ್ಕಾಗುತ್ತಾ ಅಂತ. ನಾನು ಕೇಳಿರ್ಲಿಲ್ಲಪ್ಪ, ಕಾವೇರಿ ಇಶ್ಯೂನ ನೀವು ತೀರ್ಮಾನ ಮಾಡಿ ಅಂತ ನಾನು ಹೇಳಿರ್ಲಿಲ್ಲ, ಅವ್ರಿಗೆ ಕಂಡೀಷನ್ ಹಾಕಿರ್ಲಿಲ್ಲ. ನನಗೇನು ಕಂಡೀಷನ್ ಹಾಕುವಂತ ಅಧಿಕಾರ ಇಲ್ಲ. ಈ ಜನರಿಗೆ ಕೊಟ್ಟಂತ ಭರವಸೆ ಅವರು. ನನಗೆ ಮೊದಲನೇ ಆದ್ಯತೆ ಕಾವೇರಿ ಇಶ್ಯೂ ನಾನು ತೀರ್ಮಾನ ಮಾಡ್ತೀನಿ, ನಾನು ಎಲ್ಲವನ್ನೂ ಬಿಟ್ಟು ಮಾಡ್ತೀನಿ ಅಂತ ಹೇಳಿ ನಾನು ಅವತ್ತೇ ಹೇಳಿದ್ದೆ. ದೇವೇಗೌಡರು ಮಾಡೋಕ್ಕಾಗದೇ ಇರೋದು ಇವ್ರು ಮಾಡೋಕ್ಕಾಗತ್ತಾ? SM Krishna ಮಾಡೋಕ್ಕಾಗದೇ ಇರೋದು ಇವ್ರು ಮಾಡೋಕ್ಕಾಗತ್ತಾ? ಸುಪ್ರೀಂ ಕೋರ್ಟ್ ಮುಂದೆ ತೀರ್ಮಾನ ಆಗಿರ್ತಕ್ಕಂಥ ಕಮಿಟಿ ಮುಂದೆ ಹೋಗಿದೆ, ಈಗ ಏನ್ ಮಾಡ್ಲಿಕ್ಕಾಗತ್ತೆ ಇವರು ಅಂತ. ಆದ್ರೆ ಅವರು ಅವನ್ನೆಲ್ಲ ಬಿಟ್ಟು ನಾನು ಕಾವೇರಿ ಇಶ್ಯೂನ ಜವಾಬ್ದಾರಿ ತಗೋತೀನಿ, ತೀರ್ಮಾನ ತಗೋತೀನಿ ಅಂತ ನಾನೇ ನಿಮ್ಮ ಹತ್ರ ಇಲ್ವೇನ್ರಿ ಕ್ಲಿಪ್ಸು
ಸರ್ 100
5 ವರ್ಷದಲ್ಲಿ
ತೋರ್ಸಕ್ಕಾಗಲ್ವೇನ್ರಿ?
ಸರ್
ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ ಸರ್.
ಹಾ, ಏಯ್ ಹಂಗಾರೆ ರೀ, ನೀನೇನು ಅವ್ರ ಪಾರ್ಟ್ನರ?
5 ವರ್ಷದ ಒಳಗಡೆ ಬಗೆಹರಿಸ್ತೀನಿ ಮೇಕೆದಾಟು ಯೋಜನೆ
ಅವ್ರ ಅಣ್ತಮ್ಮನ?
ಸರ್ ಸರ್ ಸರ್
ಅವ್ರು ಹೇಳಿದ್ದಾರೆ ಸರ್.
ಅವ್ರ ಪಾರ್ಟ್ನರ್ ಒಂದ್ ನಿಮಿಷ,
ಇಲ್ಲ, ಅದು ಫಸ್ಟ್ ಕೇಳಿ ಸರ್.
ಸರ್ ಸರ್ ಸ್ಪಷ್ಟವಾಗಿ ಕೇಳಿ ಸರ್, ಅವ್ರು ಹೇಳಿರುವಂತದ್ದನ್ನ ಅವ್ರು ಹೇಳ್ತಾ ಇದ್ದಾರೆ.
ಕಷ್ಟವಾಗಿ
ಅವ್ರು
ಒಂದ್ ನಿಮಿಷ,
ಹೇಳ್ತಾರ ಸರ್, ಅದನ್ನ ಹೇಳಿದ್ರಲ್ಲ
ಹೇಳಿರುವಂತದ್ದು
ಒಂದ್ ನಿಮಿಷ
ಸರ್.
ಮೇಕೆದಾಟು ಯೋಜನೆಗೆ 5 ವರ್ಷದಲ್ಲಿ
ಗುರು
5 ವರ್ಷದಲ್ಲಿ ನಾನು
ಅಡಿಗಲ್ ಹಾಕ್ತೀನಿ
ಗುರು
ಶಂಕುಸ್ಥಾಪನೆ
ಅಂತ ವಿಚಾರ ಮಾತಾಡಿದ್ದಾರೆ.
ಗುರು ಗುರು, ಒಂದ್ ನಿಮಿಷ ಕೇಳು.
ಮಾಡಿಸ್ತೀನಿ ಅಂತ.
ನಾನು ಕಿವಿ ಹೂ ಮಾಡ್ಕೊಂಡಿಲ್ಲ. ನಿಮ್ಗೆ ಎಷ್ಟು ವರ್ಷ ಆಗಿದೆಯೋ ಮಾಧ್ಯಮದಲ್ಲಿ ಅನುಭವ ಆಗಿದೆಯೋ ಗೊತ್ತಿಲ್ಲ. ನನಗೆ 45 ವರ್ಷ ಆಗಿದೆ ಈ ಕ್ಷೇತ್ರದ ರಾಜಕೀಯ ಕ್ಷೇತ್ರ. ದಯಮಾಡಿ ತಾಳ್ಮೆ. ನಾನು ನಿಮ್ಮ ಹತ್ರ ಕಲ್ತ್ಕೊಳ್ಳೋದಿರುತ್ತೆ.
ಅಲ್ಲ ಸರ್, ಪಾರ್ಟ್ನರ್ ಅಂದ್ರಲ್ಲ, ಅವ್ರ
ಒಂದ್ ನಿಮಿಷ, ಒಂದ್
ಅಣ್ಣ ಪಾರ್ಟ್ನರ್
ವಿಚಾರ ಕೇಳ್ತಾ ಇರೋದು ನಾವು.
ನಿಮಿಷ, ಒಂದ್ ನಿಮಿಷ
ಸರ್, ನೀವ್ ಹೇಳಿದ್ ಸರ್, ಯಾರ್ಯಾರು
ಯಾರು ಪಾರ್ಟ್ನರ್ ಆಗಿ ಬಂದಿಲ್ಲ ಸರ್.
ಕೇಳು ಬ್ರದರ್.
ಪಾರ್ಟ್ನರ್ ಅವರು
ವಿಚಾರ ಹೇಳ್ತಾರೆ, ಅವ್ರು
ಏ ವಿಚಾರ,
ಕೇಳಿದ್ರಿ ಸರ್,
ನಂಬಿಕೆ ಹೇಳ್ತಾ ಇದ್ರೆ ನಾವು ಹೇಳ್ತಾ ಇದೀವಿ.
ನಾನು ವಿಚಾರ ಹೇಳ್ತೀನಿ ಕೇಳು, ನಾನು ವಿಚಾರ ಹೇಳ್ತೀನಿ
ಅವ್ರದ್ದು ಕೇಳಿದ್ರಿ
ಸತ್ಯ ಹೇಳ್ತಾರೆ ಸರ್ ಅವನು.
ಕೇಳ್ರಿ. ನೀವೇನೇನೋ ಕೇಳಕ್ ಆಗಲ್ಲ
ಸರ್, ನೀವು ಹೇಳ್ತಾರೆ, ನಾವು ಕೇಳಕ್ಕಾಗಲ್ಲ ಸರ್.
ಸರ್.
ನೋಡಿ. ಹಿಂಗೂ ವಾದ ಮಾಡ.
ಮತ್ತೆ ಅಲ್ಲ ಸರ್, ಪಾರ್ಟ್ನರ್ ಅಂದ್ರೆ ಏನು ಸರ್ ಅರ್ಥ?
ಏ ನೋಡಪ್ಪ ಇಲ್ಲಿ, ಏ ಒಂದ್ ನಿಮಿಷ.
ಅದು ಏನ್ ಹೇಳಿದ್ರು ಸರ್?
ಅವ್ರು ಏನ್ ಹೇಳಿದ್ರು ಈಗ? 5 ವರ್ಷ ಅಂತ ಹೇಳಿದ್ರ? 5 ವರ್ಷ ಅಂತ
ಹೌದು ಸರ್,
ನಾವು ತೋರ್ಸ ಸರ್.
ಹೇಳಿ ತೋರ್ಸಪ್ಪ, ತೋರ್ಸಪ್ಪ, ತೋರ್ಸ್ರಿ ಇಲ್ಲೇ, ತೋರ್ಸ್ರಿ ಇಲ್ಲೇ, ಇಲ್ಲ ತೋರ್ಸ್ರಿ.
ಸರಿ ಇತ್ತು ಸರ್, ಇದು ಡಾಕ್ಯುಮೆಂಟ್ ತೋರ್ಸಿ ಬಿಡಿ ಸರ್, ಆಯ್ತು ತೋರ್ಸಿ ಬಿಡಿ ಸರ್.
ಯಾವ ಫೋನಲ್ಲಿ ತೋರ್ಸಿ, ತೋರ್ಸ್ರಿ.
ನಮ್ಮ ಹತ್ರ ತೋರ್ಸಿ ಬಿಡಿ ಸರ್, ನಾವು ವಾಟ್ಸಪ್ ಮಾಡ್ತೀವಿ ಬಿಡಿ ಸರ್, ವಾಟ್ಸಪ್
ಇದೆ ಸರ್.
ಏ ಒಂದ್ ನಿಮಿಷ ಇರ್ರಿ.
ಮಾಡ್ತೀವಿ ಬಿಡಿ ಸರ್.
ಏ ಯಾರಾದ್ರೂ ಒಬ್ರು 5 ವರ್ಷದಲ್ಲಿ ಈ ಕಾವೇರಿ ಇಶ್ಯೂನ ಹೊರಗಡೆ ತಂದು ಕರ್ನಾಟಕ ರಾಜ್ಯಕ್ಕೆ ಪೂರ್ತಿ ಫ್ರೀಯಾಗಿ ನೀರು ಬಿಡುವಂತ ಅಧಿಕಾರವನ್ನ ಈ ಮಾನಿಟರಿಂಗ್ ಕಮಿಟಿಯನ್ನ ವಿತ್ಡ್ರಾ ಮಾಡ್ಬಿಟ್ರೆ ನಾನು ರಾಜಕೀಯದಲ್ಲಿ ಮತ್ತೆ ಚುನಾವಣೆ ನಿಂತ್ಕೊಳ್ಳೋದು ಸವಾಲ್ನ ನೀವು ಹೇಳ್ತೀರಾ ಅವ್ರಿಗೆ? 5 ವರ್ಷದೊಳಗಡೆ ನೀವು ಹೇಳಿರ್ತಕ್ಕಂಥ ಸತ್ಯನೇ ಆದ್ರೆ, ಅವ್ರ ಕ್ಲಿಪ್ಸೇ ಇದ್ರೆ 5 ವರ್ಷದೊಳಗಡೆ ಈ CWRC CWMAನ ವಾಪಸ್ ಪಡೆದು ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯದ ನೀರನ್ನು ಉಪಯೋಗಿಸ್ಕೊಳ್ಳಿಕ್ಕೆ ಕರ್ನಾಟಕ ರಾಜ್ಯದ ಸರ್ಕಾರಗಳಿಗೆ ಅಧಿಕಾರವನ್ನು ವಹಿಸಲಾಗಿದೆ ಅನ್ನೋ ತೀರ್ಮಾನವನ್ನ ಕೇಂದ್ರ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ತೀರ್ಮಾನ ಮಾಡದೆ ಆದ್ರೆ ಮುಂದಿನ ಚುನಾವಣೆಯಲ್ಲಿ ನಾನು ಕ್ಯಾಂಡಿಡೇಟ್ ಆಗಲ್ಲ. ನಾನು ಅವರ ಸೇವಕನಾಗಿರ್ತೀನಿ, ಅವರ ಸೇವಕನಾಗಿರ್ತೀನಿ. ಅವರಿಗೆ ದೂರದಿಂದಲೇ ನಾನು ಪಾರ್ಟಿಗೆ ಹೋಗಲ್ಲ, ನಾನು ಕಾಂಗ್ರೆಸ್ಸಲ್ಲಿ ಇರ್ತೀನಿ. ಬಟ್ ಆದರೆ ಅವ್ರಿಗೆ ಒಳ್ಳೇದನ್ನು ಬಯಸ್ತೀನಿ. ನಾನು ರಾಜ್ಯದ ಜನಕ್ಕೆ, ನನ್ನ ಜಿಲ್ಲೆ ಜನಕ್ಕೆ ಒಳ್ಳೇದಾಗೋದು. ನೀವು ಇದೊಂದು ಯಾಕೆ ಕಠಿಣವಾಗಿ ಹೇಳಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಮಾಧ್ಯಮದವ್ರ ಜೊತೆ ಕಠಿಣವಾಗಿ ಹೇಳೋ ಅವಶ್ಯಕತೆ ಇಲ್ಲ ನನಗೆ. ನೀವು ಸಹ ಹೇಳೋದನ್ನ ಕೇಳೋದನ್ನ ನಾನು ಹೇಳಿ ಅವ್ರು ಹೇಳಿ ಅರ್ಥ ಮಾಡ್ಕೋಬೇಕು. ಸೊ ಒಂದು ಸುಮ್ಮನೆ ಉದ್ದಾರದಿಂದ ನಾನು ಮಾತಾಡೋದು ಅಥವಾ ನೀವು ಉದ್ದಾರದಿಂದ ಮಾತಾಡೋದಲ್ಲ. 5 ವರ್ಷ ನೀವು 5 ವರ್ಷಕ್ಕೆ ಮಾಡಲಿ, 6 ವರ್ಷಕ್ಕೆ ಮಾಡಲಿ, 3 ವರ್ಷಕ್ಕೆ ಮಾಡಲಿ, ನಡವಳಿಕೆ. ಅವ್ರು ಏನು ಹೇಳಿದರು? ಕಾವೇರಿ ಇಶ್ಯೂನ ನಾನು ಜವಾಬ್ದಾರಿ ತಗೋತೀನಿ ಅಂತ ಹೇಳಿದ್ರು. ಇವತ್ತು ಈ 1.5 ತಿಂಗಳಾಗ್ಬಿಟ್ಟಿದೆ, ಮಾಡಿಬಿಡ್ಲಾ? ನಾನು ಆಲ್ ಪಾರ್ಟಿ ಮೀಟಿಂಗ್ಗೆ ಗೋಡಂಬಿ ತಿನ್ನಕ್ಕೆ ಹೋಗ್ಲಾ? ಆಲ್ ಪಾರ್ಟಿ ಮೀಟಿಂಗಿಂತ ಅವರ ಇದು ಮುಖ್ಯವಾಗಿತ್ತ ಅಭಿನಂದನಾ ಕಾರ್ಯಕ್ರಮ. ಇದನ್ನ ನೀವು ಒಪ್ತೀರಾ? ಸರಿ ಅಂತೀರಾ ನೀವು ಯಾರಾರ? ನೀವು ಅದನ್ನ ಪ್ರಶ್ನೆ ಮಾಡೋದು ಬಿಟ್ಬಿಟ್ಟು
ಅದನ್ನು ಪ್ರಶ್ನೆ ಮಾಡಿದೀನಿ ಸರ್.
ಸರ್ ಮಾಡ್ತೀವಿ ಸರ್.
ನೀವು ಯಾಕೆ ಸರಿಯಾಗಿ ಉತ್ತರ ಇಲ್ಲ ಅಂತ ಇದ್ದೀರಾ ಸರ್?
ಸರ್ ನಾನು ಹೇಳ್ತಾ ಇರೋದು ನಿಮ್ಗಿಂತ ನೀವು ಮಾತಾಡ್ತಾ ಇದ್ರಲ್ಲ, ನಿಮ್ಗಿಂತ ಖಾರವಾಗಿನೇ ಅವ್ರಿಗೆ ಕೇಳ್ತೀವಿ ಸರ್ ಅವನು.
ಅದು ಕೇಳ್ದೇನೆ ಉತ್ತರ ಕೊಟ್ರು ಸರ್.
ಆಯ್ತು ಆಯ್ತು.
ಸರ್, ಈ ಸಂಘರ್ಷದ
ಈಗ ಅದು ಒಂದು ಕಡೆ.
ಜೊತೆಗೆ ಬರಲಿಲ್ಲ, ಏನೋ ನನಗೆ ಬೇರೆ ಕೆಲಸ ಇತ್ತು, ಡೆಲ್ಲಿಲಿದ್ದೆ, ಯಾವುದೋ ಮೀಟಿಂಗ್ ಹೋಗಿದ್ದೆ, ನನ್ನ ಪರವಾಗಿ ನಮ್ಮ ಪಕ್ಷದವ್ರು ಯಾರನ್ನ ಕಳಿಸಿದ್ದೀನಿ, ಅಥವಾ ನಾನು ಅವ್ರು ತಗೊಳ್ಳೋ ತೀರ್ಮಾನಕ್ಕೆ ನಾನು ಬದ್ಧ ಇದ್ದೀನಿ, ನನಗೇನಾದರೂ ಜವಾಬ್ದಾರಿ ಇಲ್ಲಿ ವಹಿಸಿದ್ರೆ ಕೇಂದ್ರ ಸರ್ಕಾರದಲ್ಲಿ ಆ ಜವಾಬ್ದಾರಿ ನಾನು ನಡ್ಕೋತೀನಿ, ನಾನು ಪ್ರಧಾನಮಂತ್ರಿ ಹತ್ರ ಹೋಗಿ ಭೇಟಿ ಮಾಡ್ತೀನಿ, ನೀರಾವರಿ ಸಚಿವರ ಹತ್ರ ಹೋಗಿ ಭೇಟಿ ಮಾಡ್ತೀನಿ ಅಂತ ಹೇಳಿದ್ರೆ ಅದು
ಏ ಗೌಡ್ರೆ, ಏಯ್
ಒಂದು ರೀತಿ ನಾವು ಒಪ್ಪುವಂತ ಮಾತು.
ಏಯ್ ಏನು?
ಇಲ್ಲೇ ಕರ್ನಾಟಕದಲ್ಲೇ ಇಟ್ಕೊಂಡು ಏಯ್ ನೀವೆಲ್ಲ ಮಾತಾಡಬೇಡಿ, ಕರ್ಕೊಳ್ಳಿ ಅಷ್ಟೇ. 10 ಜನ ಸೇರ್ಕೊಂಡು ಏ ಅಂದ್ರೆ ಸೊ ವಿಚಾರವನ್ನ ಅವ್ರು ಇಲ್ಲೇ ಇಟ್ಕೊಂಡು ಅಭಿನಂದನಾ ಸದನದಲ್ಲಿ ಅಟೆಂಡ್ ಮಾಡಿ ಈ ಥರದ್ದೆಲ್ಲ ಮಾತಾಡಿದ್ರೆ ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಬರುವಂಥ ವಿಚಾರ ಇದು ಒಂದು ಬಿಟ್ಬಿಡಿ. ಇದಾದ್ಮೇಲೆ ಇನ್ನೇನು
ಸರ್, ಸಂಘರ್ಷದ ರಾಜಕಾರಣಕ್ಕೆ ಈಗ ನಿಮ್ಮ ಲಿಮಿಟ್ಸ್ ಅಲ್ಲಿ ನೀವು ಮಾತಾಡ್ತೀರಾ, ಅವ್ರ ಲಿಮಿಟ್ಸ್ ಅಲ್ಲಿ ಅವ್ರು ಮಾತಾಡ್ತಾರೆ. ಈ ಅಭಿವೃದ್ಧಿ ವಿಚಾರವಾಗಿ ಸಂಘರ್ಷದ ರಾಜಕಾರಣಕ್ಕೆ ಮುಕ್ತಿ ಹೆಂಗೆ?
ಸಂಘರ್ಷ ಪ್ರಜಾಪ್ರಭುತ್ವದಲ್ಲಿ ಇದು ಕೊನೆ ಕಾಣೋದಲ್ಲ, ಮುಕ್ತಿನೂ ಆಗಲ್ಲ. ಸಂಘರ್ಷ ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಇದ್ದೇ ಇರುತ್ತೆ. ಆದರೆ ಸಂಘರ್ಷನ ಮುಂದಿಟ್ಟುಕೊಂಡು ಅಭಿವೃದ್ಧಿನ, ಜನರ ಸಮಸ್ಯೆಯನ್ನ ನಾವು ಮೊಟಕುಗೊಳಿಸೋಕ್ಕಾಗಲ್ಲ. ನಾವು ನಮ್ಮ ಸರ್ಕಾರ ಇವತ್ತೇನಿದೆ ಅದು BJಪಿಯವರು, JDS ಅವರು ಏನಾದ್ರು ಸಂಘರ್ಷಕ್ಕೆ ಬರಲಿ, ಈ ಥರದ್ದು ಏನಾದ್ರು ಮಾತಾಡಲಿ, ನಾವು ಅಭಿವೃದ್ಧಿಗೆ, ಜನರ ಸಮಸ್ಯೆಗೆ ಸದಾ ಸ್ಪಂದಿಸ್ತಕ್ಕಂಥ ಜವಾಬ್ದಾರಿಯಿಂದ ಕೆಲಸ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.
ಇದೇ ಥರ ಸಂಘರ್ಷ ಮುಂದುವರೆದು 50 ವರ್ಷದಿಂದ ಹೆಂಗಿತ್ತು ಮಂಡ್ಯ ಹಂಗೆ ಐತಿ, ಏನೂ ಇದಾಗಿಲ್ಲ, ಎಂಥದ್ದು ಆಗಿಲ್ಲ. ಈ ಸಂಘರ್ಷನ ಬಿಟ್ಬಿಟ್ಟು ಅಭಿವೃದ್ಧಿಗೋಸ್ಕರನಾದ್ರೂ ಯೋಚನೆ ಮಾಡುವಂಥ ಇದನ್ನ ಮಾಡಿ.
ಹೇಳ್ತೀನಿ, ಈ ಸಂಘರ್ಷಕ್ಕೂ ಅಭಿವೃದ್ಧಿಗೂ ಸಂಬಂಧ ಇಲ್ಲ. ಸಂಘರ್ಷ ನಾವಾಗ ನಾವು ಸಂಸದರಾಗದೇ ಇದ್ರೆ ಈ ವಿಚಾರ ಬರದೇ ಇಲ್ಲ. ಅವ್ರು ಸಂಸದರಾಗಿರೋದ್ರಿಂದ ಅವರ ಜವಾಬ್ದಾರಿ ಇದೆ ಅಂತ ಹೇಳ್ತೀವಿ. ಅವ್ರು ಒಂದೇ ಮಾತಿನಲ್ಲಿ ನಾನು ಸಂಸದರಾಗಬೇಕಾದ್ರೆ ಈ ಥರ ಹೇಳಿದ್ದೆ, ಇನ್ನು ಮುಂದೆ ನಾನು ಇದಕ್ಕೆ ಜವಾಬ್ದಾರಿನಲ್ಲ, ಅಥವಾ ನಾನು ಸಂಸದನಾಗಿ ಮಂಡ್ಯ ಜಿಲ್ಲೆಯ ಜವಾಬ್ದಾರಿಯನ್ನು ಹೊರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಈ ವಿಚಾರನೂ ಪ್ರಸ್ತಾಪ ಮಾಡಲ್ಲ ಅವರು ಈ ವಿಚಾರನು. ಆದರೆ ಅವರು ಅದನ್ನು ಹೇಳದೇ ಇದ್ರೂ ಅಭಿವೃದ್ಧಿಗೂ ಇದಕ್ಕೂ ಸಂಬಂಧ ಇಲ್ಲ. ವಾದ ಅವರ ಮಾತಿಗೆ ಪ್ರತಿ ಉತ್ತರ, ನಮ್ಮ ಮಾತಿಗೆ ಅವ್ರ ಪ್ರತಿ ಉತ್ತರ ಏನೇ ಕೊಟ್ಟರು ನಾನು ರಾಜ್ಯ ಸರ್ಕಾರದಿಂದ ಏನೆಲ್ಲ ಈ ಜಿಲ್ಲೆಯ ಅಭಿವೃದ್ಧಿಗೆ ಹೆಚ್ಚಿನ ಜವಾಬ್ದಾರಿಯನ್ನು ತಗೋಬೇಕು ಅದು ತಗೋತೀವಿ, ಕೆಲಸ ಮಾಡ್ತೀವಿ. ಅದರಿಂದ ಯಾವುದೇ ಥರದ ತೊಂದರೆ ಇಲ್ಲ.
ಸರ್, ಈ ಕೃಷಿ ವಿವಿದು ಈ ವರದಿ ಕೊಟ್ಟಿದಾರಲ್ಲ, ನೆಕ್ಸ್ಟ್ ಸ್ಟೆಪ್ ಏನು ಸರ್?
ನೆಕ್ಸ್ಟ್ ಸ್ಟೆಪ್ಪು ನಾನು ವೈಸ್ ಚಾನ್ಸಲರ್ಗಳನ್ನ, ನಮ್ಮ ಇಲಾಖೆ ಅಧಿಕಾರಿಗಳೆಲ್ಲರನ್ನ ಕರೆದು ನೆಕ್ಸ್ಟು ಅದಕ್ಕೆ ಏನು ಕಾರ್ಯ ರೂಪ ಕೊಡಬೇಕು ಅಂತ ಹೇಳಿ ಸದ್ಯದಲ್ಲೇ ಅಸೆಂಬ್ಲಿ ನಡೀತಾ ಇದೆ, ಸದ್ಯದಲ್ಲೇ ಮೀಟಿಂಗ್ ಮಾಡಿ ಅದಕ್ಕೆ ಮುಂದಿನ ಹೆಜ್ಜೆ ಇಡ್ತೀವಿ.
ಅಲ್ಲ, ಅದು ಅನುದಾನದ ಚಾಲನೆ.
ಅನುದಾನ ಬರ್ತಾ ಇಲ್ಲ ಸರ್ಕಾರಕ್ಕೆ, ಅವಾಗ ಪ್ರಪೋಸಲ್ ಕಳಿಸ್ತೀವಿ, ಆರ್ಥಿಕ ಇಲಾಖೆ ಅದಕ್ಕೆ ಪ್ರವೇಶ.
ಸರ್.